ಇದು ಬೆಂಗಳೂರು ಬ್ಲೂ ಅಂತೇಳಿ.
ಆ.
ಇಪ್ಪತ್ತು ವರ್ಷ ಆಯ್ತು ಇದು. ಎರಡು ಎರಡು ಕಟಿಂಗ್ ಹಾಕ್ತೀವಿ.
ನಮಸ್ಕಾರ ಸರ್.
ನಮಸ್ಕಾರ.
ಆ ನಿಮ್ಮ ದ್ರಾಕ್ಷಿ ತೋಟ ನೋಡಿ ತುಂಬಾ ಖುಷಿ ಆಯ್ತು ಸರ್. ಯಾವ ವೆರೈಟಿ ಸರ್ ನೀವು ಹಾಕಿರೋದು?
ಇದು ಬೆಂಗಳೂರು ಬ್ಲೂ ಅಂತೇಳಿ.
ಆ ಸೊ ಇದು ಹಾಕಿ ಎಷ್ಟು ವರ್ಷ ಆಯ್ತು ಸರ್?
ಇಪ್ಪತ್ತು ವರ್ಷ ಆಯ್ತು ಇದು.
ಓಕೆ. ಆ ಮತ್ತೆ ಎಷ್ಟೇ ಆ, ಅಂದ್ರೆ ವರ್ಷಕ್ಕೆ ಎಷ್ಟ್ ಸಲ ಇದನ್ನ ನೀವು ಕೊಯ್ಲು ಮಾಡ್ತೀರಾ?
ಇದು ವರ್ಷಕ್ಕೆ ಎರಡು ಎರಡು ಕಟಿಂಗ್ ಹಾಕ್ತೀವಿ.
ಇದು ನೀವು ಇ- ಇವಾಗ ಇಲ್ಲಿ ಕಟ್ ಮಾಡಿ ಎಷ್ಟಿದಾಯ್ತು, ಕಟಿಂಗ್ ಆಗಿ ಎಷ್ಟಿದಾಯ್ತು?
ಇದು ಇಪ್ಪತ್ತು ದಿವಸ ಆಯಿತು.
ಸೊ ಇವಾಗ ಸ್ಟಾರ್ಟ್ ಆಗಿದೆ.
ಇನ್ನೊಂದು ಇಪ್ಪತ್ತೊಂದು ವಾರ ಹೋದ್ಮೇಲೆ ಫಾರ್ಮೇಷನ್ ಸ್ಟಾರ್ಟ್ ಆಗುತ್ತೆ.
ಹಾ.
ಸ್ಟಾರ್ಟ್ ಆದಮೇಲೆ ನಾವು ಸುಳಿ ಆ್ಯಟ್ ಮಾಡ್ತೀವಿ.
ಹಾ.
ಸುಳಿ ಆ್ಯಟ್ ಮಾಡಿದ್ಮೇಲೆ ಗೊಬ್ಬರಗಳು ಏನೋ ಹಾಕ್ಬೇಕಾದ್ರೆ ಹಾಕ್ತೀವಿ. ಹಾಕಿದ್ಮೇಲೆ ಚೆನ್ನಾಗಿ ಬರುತ್ತೆ.
ಸರ್, ಒಂದ್ ಅಂತಂದ್ರೆ ನೀವು ಕಟಿಂಗ್ ಮಾಡೋಕ್ ಮುಂಚೆ ಒಂದ್ ವಾರದ ಮುಂಚೆ ಗೊಬ್ಬರ ಹಾಕ್ತೀನಿ ಅಂತಂದ್ರಲ್ಲ, ಅದ್ರಿಂದ ಇರೋ ಉದ್ದೇಶ ಏನ್ ಸರ್? ಅಂದ್ರೆ ಏನಕ್ಕೆ ಹಾಕ್ತೀರ?
ಚೆನ್ನಾಗಿ ಫಸಲು ಬರುತ್ತೆ, ಚೆನ್ನಾಗಿ ಚಿಗುರು ಬ- ಬರುತ್ತೆ. ಅದಕ್ಕೆ ಗೊಬ್ಬರ ಹಾಕ್ತೀವಿ.
ಹ್ಮ್.
ಗೊಬ್ಬರ ಹಾಕಿದ್ಮೇಲೆ ನೀಟಾಗಿ ಬರುತ್ತೆ ಅಂತ.
ಏನೇನ್ ಗೊಬ್ಬರ ಹಾಕ್ತೀರಾ ಸರ್ ನೀವು?
ಡಿ ಎ ಪಿ ಮತ್ತು ಹಿಂಡಿ, ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಇವೆಲ್ಲ ಹಾಕ್ತೀವಿ.
ಹಾ. ಹಾ. ಅವೆಲ್ಲ ಒಂದೇ ಸಲ ಹಾಕ್ಸ್ತೀರ?
ಹ್ಞೂ, ಬೋರಾನು, ಜಿಂಕು ಇವೆಲ್ಲ ಹಾಕ್ತೀವಿ.
ಆ ನೀವು ಒಂದೊಂದು ಗಿಡಕ್ಕೆ ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಕೊಡ್ತೀರಾ ಗೊಬ್ಬರ?
ಒಂದೂವರೆ ಕೆ ಜಿ.
ಹಾ.
ಒಂದು ಒಂದೂವರೆ ಕೆ ಜಿ ಕೊಡ್ತೀವಿ ಡೈಲಿ.
ಹಾ.
ಏನು ಒಂದು ಸಾರಿ ಗೊಬ್ಬರ ಹಾಕ್ಬೇಕಾದ್ರೆ ಕಟಿಂಗ್.
ತಿಂಗಳಿಗೊಂದ್ಸಲಿ ಕೊಡ್ತಾನೆ ಇರ್ತೀರಾ ಸರ್?
ಇಲ್ಲ, ತಿಂಗಳಿಗೆ ಅಂತಂದರೆ ಸ್ವಲ್ಪ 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 ಕೊಡ್ತೀವಿ, ಜಾಸ್ತಿ ಕೊಡಲ್ಲ. ಕೆ ಜಿ ಕೊಡೋದಂತ ಒಂದೂವರೆ ಕೆ ಜಿ ಕೊಡೋದಂತಂದರೆ ಕಟಿಂಗ್ ಹಾಕಕ್ಕೆ ಮೊದಲೇ ಕೊಡ್ತೀವಿ. ಆಮೇಲೆ ಏನಾದರೂ ಬೆಳವಣಿಗೆ ಕಡಿಮೆ ಆಯಿತು ಅಂದಾಗ ನೋಡ್ಕೊಂಡು ಗೊಬ್ಬರ ಕೊಡ್ತೀವಿ.
ಹ್ಮ್.